ಎಲ್ರಿಗೂ ನಮಸ್ತೆ, welcome back to my YouTube channel SumachandanEventplanner. ತುಂಬ ದಿನಗಳೇ ಆಗೋಯ್ತು, 2-3 ಮಂತ್ಸೇ ಆಗೋಯ್ತು ನಾನು ವೀಡಿಯೋಸ್ನ ಶೂಟ್ ಮಾಡಿ. ಯಾವ ಕಾರಣ ಅಂತಲೂ ಕೂಡ ಹೇಳ್ತೀನಿ. ಹಾಗೆ ನನ್ನ ಇವಾಗಿನ ರೊಟೀನ್ ಸ್ಟಾರ್ಟ್ ಆಗ್ತಾ ಇರೋದು ಈ ಸ್ಟಾಕಿಂಗ್ಸ್ನ ವೇರ್ ಮಾಡೋದ್ರಿಂದ. ಇದು ಯಾಕೆ ಅಂತ ಅಂದರೆ ಹೆಚ್ಚು ನಿಂತು ಕೆಲಸ ಮಾಡೋರಿಗೆ ಹೆವಿ ಕಾಲ್ ಪೈನ್ ಇರುತ್ತೆ. ಅದರಿಂದ ಯಾರ್ಯಾರು ಹೆಚ್ಚೆಚ್ಚು ನಿಂತು ಕೆಲಸ ಮಾಡ್ತೀರಾ, ಟೀಚಿಂಗ್ ಪ್ರೊಫೆಷ್ನಲ್ಸ್ ಇರೋರು ಅಥವಾ ಹೊರ್ಗಡೆ ನಿಂತು ಕೆಲಸ ಮಾಡೋರು, ಆದಷ್ಟು ಹೆಣ್ಮಕ್ಳು ನಿಮ್ಮ ಕಾಲನ್ನ ನೀವು ಚೆಕ್ ಮಾಡ್ಕೋತಾ ಇರಿ. ಏಕೆಂದರೆ ಇವಾಗ ವೆರಿಕೋಸ್ ವೆಯ್ನ್ಸು, ಸ್ಪೈಡರ್ ವೆಯ್ನ್ಸ್ ಅಂತ ಎಲ್ಲ ಆಗ್ತಾಯಿದೆ. ಸೊ ಗೂಗಲಲ್ಲಿ ಚೆಕ್ ಮಾಡಿ ಸ್ಪೈಡರ್ ವೆಯ್ನ್ಸ್ ಅಂತ, ಅದು ಸ್ಟಾರ್ಟಿಂಗ್ ವೆರಿಕೋಸ್ ವೆಯ್ನ್ಸ್ ಆಗೋಕ್ಕಿಂತ ಮುಂಚೆ ನಮ್ಮ ಕಾಲಲ್ಲಿ ಅದು ಗೊತ್ತಾಗುತ್ತೆ, ಅಲ್ಲಲ್ಲಲ್ಲೇ ಬ್ಲಡ್ ಕ್ಲಾಟ್ ಆಗಿರುತ್ತೆ. ಸೊ ದಯವಿಟ್ಟು ಹೆಚ್ಚು ಕಾಲು ಪೈನ್ ಬರ್ತಿರುತ್ತೆ ಅನ್ನೋರು, ಇದು ಹೆಂಗೆ ಗೊತ್ತಾಗುತ್ತೆ ಅಂತ ಅಂದರೆ ನಿಮಗೆ ಪಿರಿಯಡ್ಸ್ ಟೈಮಲ್ಲಿ ಇನ್ನೊಂದು ವೀಕ್ ಇದೆ ಅನ್ನೋ ಟೈಮಲ್ಲಿ ತುಂಬಾ ಕಾಲು ಪೈನ್ ಬರುತ್ತೆ. ಆವಾಗ ನಾವು ಕಾಲು ಪೈನಿಗೆ ತಡ್ಕೊಳಕ್ಕಾಗ್ದಲೇ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ಸು ಅಥವಾ ಏನಾದರೂ ಮೂವ್ ಸ್ಪ್ರೇನೋ ಈ ಥರನೋ ಹೊಡ್ಕೊಂಡು ಸರಿ ಮಾಡ್ಕೊಬಿಡ್ತೀವಿ. ಬಟ್ ಆದರೆ ಒಳಗಡೆ ಆಗಿರುತ್ತದು. ಸೊ ಅದರಿಂದ ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಸ್ವಲ್ಪ ದಿನ ಈ ಥರ ಸ್ಟಾಕಿಂಗ್ಸ್ನ ವೇರ್ ಮಾಡಬೇಕು ಅಂತ ಹೇಳಿದ್ರು. ಸೊ ಅದರಿಂದ ಈ ಥರ ಸ್ಟಾಕಿಂಗ್ಸ್ನ ವೇರ್ ಮಾಡಿದ್ದೀನಿ. ಆದಷ್ಟು ನೀವು ಹೆಣ್ಮಕ್ಳು ತುಂಬ ಕಾಲು ಪೈನ್ ಬರ್ತಿದೆ, ತಡ್ಕೊಳ್ಳೋಕ್ಕೆ ಆಗಲ್ಲ ಅಂತ ಅನ್ನೋರು ದಯವಿಟ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಮತ್ತು ಹಾಗೆ ನಾನು ತುಂಬ ದಿನದಿಂದ ಲಾಂಗ್ ವೀಡಿಯೋಸ್ನ ಶೂಟ್ ಮಾಡಿಲ್ಲ, ಹಾಗೆ ಡೈಲಿ ವ್ಲಾಗ್ಸ್ನ ಕೂಡ ಮಾಡ್ತಾಯಿದ್ದೆ. ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ ಕಾರಣ, ಮನೆಯಲ್ಲಿ ಒಬ್ರಿಗೆ ತುಂಬ ಹೆಲ್ತ್ ಇಶ್ಯೂಸ್ ಇತ್ತು. ಸೊ ಅದರಿಂದ ಅವರು ಹಾಲಲ್ಲೆಲ್ಲ ಮಲಗಿರ್ತಾರೆ, ಸುಮ್ಮನೆ ಅವ್ರ ಮುಂದೆ ಹೋಗ್ಬಿಟ್ಟು ನಾನು ವೀಡಿಯೋಸ್ನೆಲ್ಲ ಶೂಟ್ ಮಾಡ್ಕೊಳ್ಳೋದು, ಬಟ್ ನನ್ನ ಮನಸ್ಸಾಕ್ಷಿಗೆ ಅದು ಒಪ್ಪಲಿಲ್ಲ, ನನಗೆ ಇಷ್ಟನೂ ಕೂಡ ಆಗಲಿಲ್ಲ. ನಾನು ವೀಡಿಯೋಸ್ ಮಾಡದಿದ್ರೂ ಪರವಾಗಿಲ್ಲ, ಇನ್ನೊಬ್ರಿಗೆ ಇವಾಗ ಅವ್ರದ್ದೇ ಹೆಲ್ತ್ ಇಶ್ಯೂಸ್ ಇರುತ್ತೆ, ಅವ್ರ ಮುಂದೆ ಹೋಗ್ಬಿಟ್ಟು ಅದೆಲ್ಲ ನನಗೇನೋ ಒಂಥರ ಮನಸ್ಸಿಗೆ ಬೇಜಾರಾಯಿತು. ಸೊ ಅದರಿಂದ ನಾನು ಯಾವುದೇ ಶೂಟ್ನ ಮಾಡಿಲ್ಲ. ವರಮಹಾಲಕ್ಷ್ಮಿ ಕ್ಲಾಸಸ್ ಎಲ್ಲ ಏನು ಮಾಡ್ತಿದ್ವಿ, ಸ್ಯಾರಿ ಡ್ರೇಪಿಂಗ್ ಕ್ಲಾಸಸ್ಸು ಮತ್ತು ಬೇರೆ ಏನೇ ಶೂಟ್ಸ್ ಇದ್ದರೂ ಕೂಡ ಪಕ್ಕದಲ್ಲೇ ಹ್ಯಾಪಿ ಸ್ನ್ಯಾಪ್ ಇದೆ. ಸೊ ಆ ಸ್ಟುಡಿಯೋದಲ್ಲಿ ನಾವೆಲ್ಲ ಶೂಟ್ ಮಾಡ್ಕೊಂಡ ಇದ್ದಿದ್ದು. ಹೀಗೆ ಒಂದೊಂಥರ ಏನೋ ಒಂದು ಸ್ಟಾರ್ಟ್ ಮಾಡಬೇಕು ಅಂತ ಹೋಗ್ತೀವಿ, ಬಟ್ ಏನೋ ಒಂದಾಗುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಇರೋದನ್ನೇ ಟೈಮ್ಸ್ ಆಗಲಿ ಏನೇ ಆಗಲಿ ಅಡ್ಜಸ್ಟ್ ಮಾಡಿಕೊಂಡು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕು ಅಂತೇಳಿ ನಾನೇ ಸುಮ್ಮನೆ ಆಗೋಗ್ಬಿಟ್ಟಿದ್ದೆ. ಹಾಗೆ ಇದು ಆಷಾಢದ ಕೊನೆ ಶುಕ್ರವಾರ. ಹಾಗೆ ನಾನಿಲ್ಲಿ ದೇವಿ ಬುಕ್ಕೆಲ್ಲ ಓದ್ತೀನಿ, ಪ್ರತಿ ವರ್ಷ ಕೂಡ ಓದ್ತೀನಿ. ಹಾಗೆ ಇಲ್ಲಿ ಪೂಜೆ ಕೆಲಸ ಏನಿತ್ತು, ಕ್ಲೀನಿಂಗ್ ಕೆಲಸ ಏನಿತ್ತು, ಪ್ರತಿಯೊಂದು ಎಲ್ಲನೂ ಮುಗಿಸ್ಕೊಂಡು ದೇವಿ ಬುಕ್ಕು ಆದರೆ 3 ವಾರ ಕೂಡ ಓದ್ಬೋದು ಅಥವಾ 4 ವಾರ ಅಷ್ಟು ದಿನವೂ ಕೂಡ ಓದ್ಬೋದು. ಹಾಗೆ ನಾನು ಪ್ರತಿ ವರ್ಷ ಕೂಡ ಇದನ್ನು ಓದಿ ಮುಗಿಸ್ತೀನಿ. ಹಾಗೆ ನಾನು ಈ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ನನ್ನ ಇಷ್ಟ. ನನ್ನ ಇವೆಂಟ್ ವ್ಲಾಗಲ್ಲಿ ನಾನು ಯಾವ್ಯಾವ ಇವೆಂಟ್ಸ್ ವ್ಲಾಗ್ನ ಹಾಕ್ತೀನಿ, ಆ ವ್ಲಾಗಲ್ಲಿ ನನ್ನ ಇವೆಂಟ್ ಹೇಗೆ ಸ್ಟಾರ್ಟ್ ಮಾಡಿದೆ ಅನ್ನೋದನ್ನು, ನನ್ನ ಎಕ್ಸ್ಪೀರಿಯನ್ಸ್, ಹೋಲ್ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇದ್ದೀನಿ. ಅದರದ್ದೇ ಸೆಪ್ರೇಟ್ ವೀಡಿಯೋ ಮಾಡಾಕಿದ್ರೆ ಸುಮ್ಮನೆ ನಾನು ಹೇಳ್ತಾ ಇರ್ತೀನಿ, ಬಟ್ ಅಷ್ಟಾಗಿ ಏನು ಚೆನ್ನಾಗಿರಲ್ಲ. ಏನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ವೀಡಿಯೋ ಮಾಡಬೇಕಾದ್ರೆ, ಇವು ಇವೆಂಟ್ಸ್ ಮಾಡಬೇಕಾದ್ರೆ ಈ ಥರದನ್ನೆಲ್ಲನೂ ಅವಾಗ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅನ್ನಿಸ್ತು. ಅವಾಗವಾಗಲೇ ಒಂದೊಂದು ಎಕ್ಸ್ಪೀರಿಯನ್ಸ್ನ ನಾನು ಹೇಗೆ ಸ್ಟಾರ್ಟ್ ಮಾಡಿದೆ, ಮತ್ತು ನೀವೊಂದು ಇವೆಂಟ್ ಕೊಡ್ತೀರಾ, ಸೊ ನಾವು ಅದನ್ನು ಹೇಗೆ ಮಾಡಿಕೊಡ್ತೀವಿ, ಕಂಪ್ಲೀಟ್ ಮಾಡಿಕೊಡ್ತೀವಿ ಅನ್ನೋದನ್ನೆಲ್ಲ ಕಂಪ್ಲೀಟಾಗಿ ಒಂದೊಂದನ್ನೇ ಪುಟ್ಟ ಪುಟ್ಟದಾಗಿ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಪೂಜೆ ಎಲ್ಲ ಏನಿತ್ತು ಅದನ್ನೆಲ್ಲನೂ ಮುಗಿಸ್ಕೊಂಡೆ. ಹಾಗೆ ಇವತ್ತು ಶುಕ್ರವಾರ ಅಲ್ವಾ, ಸೊ ಅದರಿಂದ ಉಪವಾಸ ಕೂಡ ಇದ್ದೆ ನಾನು. ಟ್ಯಾಬ್ಲೆಟ್ಸು ಕೂಡ ತೊಗೋಬೇಕಿತ್ತು, ಮತ್ತು ತಿಂಡಿ ಕೂಡ ತಿನ್ನೋ ಹಾಗಿಲ್ಲ. ಏಕೆಂದರೆ ನಾನು ನಿಂಬೆಹಣ್ಣಿನ ದೀಪ ಹಚ್ಚುತ್ತಾ ಇದ್ದೀನಲ್ಲ, ಸೊ ಅದರಿಂದ ಅದಕ್ಕೋಸ್ಕರ ನಾನು ಹಿಂದಿನ ದಿನ ನೈಟೇ ಓಟ್ಸ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಬಿಸಿನೀರು ಕುಡಿದು ಟ್ಯಾಬ್ಲೆಟ್ಸ್ನೆಲ್ಲ ತೊಗೊಂಡು ಓಟ್ಸ್ನೂ ಕೂಡ ತಿನ್ಕೊಂಡೆ. ಅದರಲ್ಲಿ ಬೇಕಾದರೆ ಫ್ರೂಟ್ಸು ಎಲ್ಲ ಆ್ಯಡ್ ಮಾಡ್ಕೋಬೋದು. ತಿಂಡಿ ಬದಲು ಇದು ಬೆಸ್ಟು, ಡಯಟ್ ಮಾಡೋರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲೇ ಹೊಟ್ಟೆ ತುಂಬೋಗುತ್ತೆ, ಹಾಲಲ್ಲಿ ಮಾಡ್ಕೋಬೋದು, ಚೆನ್ನಾಗಿತ್ತು. ತಿನ್ಕೊಂಡು ಡಾಕ್ಟ್ರ್ ಹೇಳಿರೋ ಹಾಗೆ ಮಿನಿಮಮ್ 6 ಕಿಲೋಮೀಟರ್ಸ್ ನೀವು ವಾಕ್ ಮಾಡಲೇಬೇಕು ಅಂತ. ಅದೇ ಥರ ನಾನು ಕೂಡ ಸ್ಟಾಕಿಂಗ್ಸ್ ಹಾಕ್ಕೊಂಡೇ ವಾಕ್ ಮಾಡ್ತೀನಿ. ಒಂಥರ ಕಾಲು ಪೇಯ್ನ್ ಇರಲ್ಲ, ಗೊತ್ತಾಗೋದಿಲ್ಲ, ಎಷ್ಟೊತ್ತು ಬೇಕಾದರೂ ನಿಂತಿರ್ಬೋದು, ಚೂರು ನೋವು ಬರಲ್ಲ ಈ ಸ್ಟಾಕಿಂಗ್ಸ್ನ ವೇರ್ ಮಾಡೋದ್ರಿಂದ. ಹಾಗೆ ಸ್ಟಾಕಿಂಗ್ಸ್ನ ವೇರ್ ಮಾಡಿ ನಾನು ವಾಕೆಲ್ಲ ಮುಗಿಸ್ಕೊಂಡು, ಹಾಗೆ ಏನೇನು ಇವೆಂಟ್ ಐಟಮ್ಸ್ ಎಲ್ಲ ಸ್ವಲ್ಪ ರೆಂಟಿಗೆಲ್ಲ ತೊಗೋಬೇಕಿತ್ತು, ಅದನ್ನೆಲ್ಲ ತೊಗೊಂಬಂದು ಮನೆಯಲ್ಲೇ ಎಲ್ಲ ಅರೇಂಜ್ ಮಾಡಿಕೊಂಡು ನಾನು ಮತ್ತು ಅನುಷಾ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋದ್ವಿ. ಇವತ್ತು ಕೊನೆ ಶುಕ್ರವಾರ ಆಗಿರೋದ್ರಿಂದ ದೇವಿಗೆ ಪೂಜೆ ಎಲ್ಲ ಮಾಡಿಸ್ಬೇಕಿತ್ತಲ್ಲ, ಸೊ ಮತ್ತು ಅವರು ನಾನು ಇಬ್ಬರು ಕೂಡ ನಿಂಬೆಹಣ್ಣಿನ ದೀಪನ ಹಚ್ತೀವಿ. ಅದೇ ಥರನೇ ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ಚಿ ನಮ್ಮ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಸಣ್ಣ ಪುಟ್ಟ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಆಟೋಗೂ ಬರೋಕ್ಕೆ ಕೇಳಿ ನಮ್ಮದು ಇವೆಂಟ್ಸ್ದೆಲ್ಲ ಏನೇನು ಐಟಮ್ಸ್ ಇತ್ತು ಅಂತ ಹೇಳಿ ಒಂದೊಂದನ್ನೇ ಕಾರ್ಗಾಗೋದೆಲ್ಲ ಕಾರ್ಗೆ ತುಂಬಿಕೊಂಡು, ಆಟೋಗೆ ಏನೇನಾಗುತ್ತೆ ಅದನ್ನೆಲ್ಲನೂ ಆಟೋಗೆಲ್ಲ ತುಂಬಿಕೊಂಡ್ವಿ. ಹಾಗೆ ತುಂಬ ಐಟಮ್ಸ್ ಇತ್ತು ಅಂತ ಅಂದರೆ ಒಂದು 2-3 ಸತಿ ಓಡಾಡಲೇಬೇಕಾಗುತ್ತೆ. ಸೊ ಅದರಿಂದ ನಮ್ಮ ಇವೆಂಟ್ ಇದ್ದಿದ್ದು ತುಮಕೂರು ಕ್ಯಾಸಂದ್ರ ಹತ್ರ ಇರೋ ಅರ್ಬನ್ ರೆಸಾರ್ಟಲ್ಲಿ. ಸೊ ಐಟಮ್ಸ್ ಎಲ್ಲ ತೊಗೊಂಡೋಗಿ ಅಲ್ಲಿ ಎಲ್ಲ ಅನ್ಲೋಡ್ ಮಾಡಿದ್ವಿ. ಬಟ್ ಆದರೆ ಇನ್ನೊಂದು ಇವೆಂಟ್ ನಡೀತಿತ್ತು. ಬಟ್ ನನಗೆ ಅವ್ರ ಮ್ಯಾನೇಜರ್ ಕೇಳಿದ್ದಕ್ಕೆ ಏನೂ ಇನ್ಫಾರ್ಮೇಷನ್ ಹೇಳಲಿಲ್ಲ ಇವೆಂಟ್ ಇದೆ ಅಂತ ಹೇಳಿ. ಸೊ ಐಟಮ್ಸ್ ಎಲ್ಲ ನೀವು ಈಗಲೇ ಎಲ್ಲ ಪಾರ್ಟಿಯಲ್ಲಿಗೆಲ್ಲ ತಂದಿಡಂಗಿಲ್ಲ ಅಂತ ಹೇಳಿದ್ರು. ಅದೊಂದು ಸ್ವಲ್ಪ ಡಿಸ್ಕಷನ್ ಆಗೋಯಿತು. ಹಾಗೆ ಕ್ಲೈಂಟ್ಗೆ ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲಿನ ಮ್ಯಾನೇಜರ್ಗೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ಪಾಪ ಅವರು ಕೂಡ ಒಂದು ರೂಮ್ನ ಬಿಟ್ಕೊಟ್ರು ನಮಗೆ. ಐಟಮ್ಸ್ ಎಲ್ಲ ಇಲ್ಲಿ ಇಡಿ, ನಮಗೆ ಪಾರ್ಟಿ ಹಾಲ್ನ ಬಿಟ್ಕೊಡೋದು ನೈಟ್ 1 ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಬಟ್ ನಾನು ಚಂದು ಇಬ್ಬರೇ ಇಲ್ಲಿ ಇವೆಂಟ್ನ ಕಂಪ್ಲೀಟ್ ಮಾಡ್ತಿರೋದ್ರಿಂದ ವರ್ಕರ್ಸ್ ಯಾರೂ ತಗೊಂಡಿಲ್ಲ, ಅದರಿಂದ ಲೇಟ್ ಆಗುತ್ತೆ ಅಂತೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಐಟಮ್ಸ್ ಎಲ್ಲ ರೂಮಲ್ಲಿಟ್ಟು ಮನೆಗೆ ಬಂದ್ವಿ. ಹಾಗೆ ಮನೆಗೆ ಬಂದು ನಮ್ಮದು ಊಟದ ಕೆಲಸ ಏನಿತ್ತು, ಅಡುಗೆ ಇದೆಲ್ಲ ಇದನ್ನೆಲ್ಲನೂ ಮುಗಿಸ್ಕೊಂಡು ನಾನು ಇಂಜೆಕ್ಷನ್ ಹಾಕಿಸ್ಕೋಬೇಕಿತ್ತು ಹಾಸ್ಪಿಟ್ಲಿಗೆ ಹೋಗಿ. ನೈಟ್ 9 ಗಂಟೆ ಇಂಜೆಕ್ಷನ್ ಹಾಕಿಸ್ಕೊಂಡು ಮತ್ತೆ 11:30 ಪಾರ್ಟಿ ಹಾಲಿಗೆ ಬಂದ್ವಿ. ಇನ್ನೂ ಆಗಿರಲಿಲ್ಲ. ಆಮೇಲೆ ಪಾಪ ಅವರೇ ಹೋದರು, ಟೈಮ್ ಆಗುತ್ತೆ ಸರ್ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಹೋದರು. ಹಾಗೆ ನಮ್ಮದೆಲ್ಲ ಫ್ಲಕ್ಸ್ ಹಾಕೋದೇನಿತ್ತು ಅದನ್ನೆಲ್ಲನೂ ಶುರು ಮಾಡ್ಕೊಂಡ್ವಿ.
ಹೀಗೆ ಇವಾಗ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತೀನಿ. ಇವಾಗ ಒಂದು ಕಸ್ಟಮರ್ ಏನು ಮಾಡಿರ್ತಾರೆ, ನಮಗೆ flower decoration, for example flower decoration ನೀವು ನನಗೆ ಕೊಟ್ಟಿರ್ತೀರ, ಮೇಡಮ್ ಇದಕ್ಕೆ ಎಷ್ಟಾಗುತ್ತೆ ಅಂತೇಳಿ. ಜಸ್ಟ್ ನೀವು ಸ್ಟೇಜ್ ಮೇಲೆ ಏನಿರುತ್ತೆ, 8 by 10 ಇರುತ್ತೋ ಡಿಸೈನು ಯಾವುದೋ ಒಂದು ನೀವು ನನಗೆ ಶೇರ್ ಮಾಡಿರ್ತೀರ. ಸೊ ನಾನು ಅದಕ್ಕೆ ಅಮೌಂಟ್ನ ನಾನು ಯಾವ ರೀತಿ ಹೇಳ್ತೀನಿ ಅಂತ ಅಂದರೆ, ಇನ್ಕ್ಲೂಡಿಂಗ್ ಫಸ್ಟ್ ನಾನು ಕೇಳ್ತೀನಿ, ನೀವು ಮನೇಲಿ ಮಾಡ್ತಾಯಿದ್ದೀರಾ ಅಥವಾ ಪಾರ್ಟಿ ಹಾಲಲ್ಲಿ ಮಾಡ್ತಿದ್ದೀರಾ ಅಥವಾ ಏನು ಅಂತ. ಮನೇಲಿ ಮಾಡಿದ್ರೆ ಮಿನಿಮಮ್ 8 by 8 ಸೈಜ್ಗೆ ನಾವು ಬ್ಯಾಕ್ ಡ್ರಾಪ್ನ ರೆಡಿ ಮಾಡಿದ್ರೆ ಸಾಕಾಗುತ್ತೆ. ಔಟ್ಡೋರ್ ಮಾಡ್ತಿದ್ದೀರಾ ಅಂದರೆ, ಪಾರ್ಟಿ ಹಾಲಲ್ಲಿ ಮಾಡ್ತಿದ್ದೀರಾ ಅಂತಂದರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸ್ಟೇಜ್ ಎಷ್ಟಿರುತ್ತೆ ಅಂತ ತಿಳ್ಕೊಬೇಕು. ಸ್ಟೇಜಿಗೆ ಅನುಗುಣವಾಗಿ ನಾವು ಡೆಕೋರೇಟ್ನ ಸ್ವಲ್ಪ ಎಲಾಂಗೇಟ್ ಮಾಡ್ಕೋಬೇಕು. ಅದ್ರ ಮೇಲೆ ಬಜೆಟ್ ಹೇಳ್ತೀವಿ. ಮತ್ತು welcome door decoration ಇರುತ್ತೆ, ಇನ್ಕ್ಲೂಡಿಂಗು welcome board ಇರುತ್ತೆ, ಇದನ್ನೆಲ್ಲನೂ ಇನ್ಕ್ಲೂಡಿಂಗ್ ಇರುತ್ತೆ. ನಿಮ್ಮ ಮೈಂಡ್ಸೆಟ್ಟಲ್ಲಿ ಏನಿರುತ್ತೆ ಅಂದರೆ, ಜಸ್ಟ್ ನಾವೇನು ಡೆಕೋರೇಷನ್ ಕಳಿಸಿದ್ದೀವಿ ಅಷ್ಟಕ್ಕೆ ಮಾತ್ರ ಇಷ್ಟೊಂದು ಹೇಳ್ತಾರ ಅನ್ನೋದಿರುತ್ತೆ. ಸೊ ನಾವೇನು ಹೇಳ್ತೀವಿ ಅಂತ ನಾವೇನು ಹೇಳ್ತೀವಿ ಅಂತ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ನೀವೇನು ಹೇಳ್ತೀರಾ ಅಂತ ನಾವು ಸಮಾಧಾನವಾಗಿ ಕೇಳಬೇಕು, ನಾವೇನು ಹೇಳ್ತೀರಾ ಅಂತ ನೀವು ಸಮಾಧಾನವಾಗಿ ಕೇಳಬೇಕು. ಒಬ್ಬರು ಕ್ಲೈಂಟ್ ಇವಾಗ ನಮ್ಮ ಹತ್ರ ಬಂದಿದ್ದಾರೆ, ಏನೋ ಇವೆಂಟ್ ಬಗ್ಗೆ ಇದಕ್ಕೆ ಎಷ್ಟಾಗುತ್ತೆ ಅಂತ ಕೇಳೋಕ್ಕೆ ಬಂದಿದ್ದಾರೆ ಅಂದರೆ, ನಮ್ಮ ಹತ್ರ ಬರೋದಕ್ಕಿಂತ ಮುಂಚೆ ಇನ್ನೂ 3 ಜನ ಹತ್ರ ಹೋಗಿರ್ತಾರೆ, ಅವ್ರ ಹತ್ರನೂ ವಿಚಾರಿಸ್ಕೊಂಬಿಟ್ಟೆ ನಮ್ಮ ಹತ್ರ ಬಂದಿರ್ತಾರೆ. ಹಂಗಂತ ಅಂದ್ಬಿಟ್ಟು ನಮ್ಮ ಹತ್ರ ಏನೋ ಹೇಳ್ತೀವಿ ಮಾಡಿಬಿಡ್ತೀವಿ ಅಂತ ನಮಗೆ ಲಾಸ್ ಮಾಡಿಕೊಂಡು ಮಾಡ್ಕೊಡೋಕ್ಕಾಗಲ್ಲ. ಹಂಗಂತ ನಮಗೆ ಏನು ವರ್ತೆ ಇಲ್ಲ ಅನ್ನೋಂಗೆ ಮಾಡ್ಕೊಡೋಕ್ಕಾಗಲ್ಲ, ಅಥವಾ ನಿಮ್ಮ ಹತ್ರ ತುಂಬಾ ಜಾಸ್ತಿ ಇಸ್ಕೊಂಡು ಕೂಡ ನಾವೇನು ಮಾಡ್ಕೊಡೋಕ್ಕಾಗಲ್ಲ. ನಿಮ್ದೇನು ಡಿಸೈನ್ ಏನು ಕಳಿಸಿರ್ತೀರ ಅದ್ರ ಮೇಲೆ ಡಿಪೆಂಡ್ ಆಗಿ ನಾವು ಅದಕ್ಕೆ ಅಂತ ಒಂದು ಅಮೌಂಟ್ ಹೇಳ್ತೀವಿ. ಕೆಲವೊಬ್ರಿಗೆ ಅದೇ ಜಾಸ್ತಿ ಅನಿಸುತ್ತೆ. ನಾವು ಕಸ್ಟಮರ್ಗೂ ಕೂಡ ನಾನು ಆಲ್ಮೋಸ್ಟ್ ಅವ್ರಿಗೆಲ್ಲರಿಗೂ ಹೇಳ್ತೀವಿ, ಸರ್ ಬೇರೆ ಕಡೆ ಒಂದು 2-3 ಕಡೆ ವಿಚಾರಿಸ್ಬಿಟ್ಟು ನಮಗೆ ಹೇಳಿ ಸರ್ ಅಂತ ಹೇಳ್ಬಿಟ್ಟು, ಪೇಷನ್ಸಾಗಿ ನೀವು ಮಾತಾಡಬೇಕು, ಪೇಷನ್ಸಾಗಿ ನಾವು ಮಾತಾಡಬೇಕು. ನಾವೇನು ಹೇಳ್ತೀವಿ ಅಂತ ಹೇಳಿ ಅದನ್ನು ನೀವು ಕೂಡ ಕೇಳಿಬಿಟ್ಟು ಆಮೇಲೆ ಮುಂದುವರಿಬೇಕು. ಇದೇ ಥರನೇ ಎಷ್ಟೊಂದು ಇವೆಂಟ್ಸು ಫ್ಲವರ್ decoration ಕೂಡ ನನಗೆ ಇದೇ ಥರನೇ ಕೈ ತಪ್ಪೋಗಿರೋದು. ಇವಾಗ ಅವರು ಒಂದು ಡಿಸೈನ್ ಕಳಿಸಿರ್ತಾರೆ, ನಾನು ಇದಕ್ಕೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಡೀಟೇಲಾಗಿ ಕಳಿಸಿರ್ತೀನಿ. ಬಟ್ ಅವ್ರು ಅದನ್ನು ಅವ್ರ ಮೈಂಡಲ್ಲಿ ಏನಿರುತ್ತೋ ಬಟ್ ಗೊತ್ತಿಲ್ಲ. ಬಟ್ ಇದೇ ಥರನೇ ಎಷ್ಟೊಂದು ಇವೆಂಟ್ಸ್ ಆಗಿದೆ, ಇನ್ಕ್ಲೂಡಿಂಗ್ balloon decoration ಕೂಡ ಅಷ್ಟೇ. ಇದನ್ನು ಮಾತ್ರ ನಾನು ಓನಾಗಿ ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಬೇಕು ಅಂತಲೇ ಕ್ರಿಯೇಟ್ ಮಾಡ್ತಿರೋದು. ತುಂಬಾ ಇಷ್ಟಪಟ್ಟು ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅಂತಲೇ, ಏನಾದರೂ ಚೆನ್ನಾಗಿ jungle theme ಅಂದರೆ ಒಂದೇ ಥರ ಬೇಡ ಅನ್ನೋ ಥರನೇ ಇದನ್ನು ನಾನು ಸೆಟಪ್ ಮಾಡಿದ್ದು. ನನ್ನ ಓನ್ ಡಿಸೈನ್ಸ್ ಏನಾದರೂ ಎಕ್ಸ್ಟ್ರಾ ಆ್ಯಡಪ್ ಮಾಡಿ ಮಾಡೋಣ ಅಂತ ಹೇಳ್ಬಿಟ್ಟು. ಇವಾಗ ಒಂದು ಡೆಕೋರೇಷನ್, ನೀವು balloon decoration ಅಂದರೆ ಸ್ಟಾರ್ಟಿಂಗ್ ಪ್ರೈಸ್ ಬಂದರೂ ಆಲ್ಮೋಸ್ಟ್ ಆಲ್ ಎಲ್ಲ ಕಡೆ ಕೇಳಿದ್ರು ಕೂಡ 3.5K ಅಂದರೆ 3,500ದಿಂದನೇ ಸ್ಟಾರ್ಟ್ ಆಗೋದು. ಏಕೆಂದರೆ ಬಲೂನ್ಸ್ ರೇಟ್ ಕೂಡ ಅಷ್ಟೇ ಇದೆ. ಕೆಲವೊಬ್ಬರು ಕೇಳ್ತಾರೆ 1,000ಕ್ಕೆ ಮಾಡಿಕೊಡಿ, 2,000, ಅಟ್ಲೀಸ್ಟ್ ಬಲೂನ್ಸೇ ಬರಲ್ಲ ಆ ರೀತಿ ಆ ಅಮೌಂಟಿಗೆ ಬಲೂನ್ಸು ಬರಲ್ಲ. ಮತ್ತು ಈಗ ತುಮಕೂರಲ್ಲಿದ್ದರೆ ಓಕೆ, ಈಗ 3500 ಹೇಳಿರ್ತೀರ, ಜಸ್ಟ್ ಹೋಗಲಿ ಒಂದು 500 ಕಡಿಮೆ ಮಾಡ್ಕೊಳ್ಳಿ, ಓಕೆ. ಔಟ್ ಆಫ್ ಸ್ಟೇಷನ್ ಅಂದರೆ ತುಮಕೂರಿಂದ ಔಟ್ ಸೈಡ್ ಇರುತ್ತೆ, ಹಳ್ಳಿ ಸೈಡ್ ಇರುತ್ತೆ, ಆ ಪೆಟ್ರೋಲ್ ಅಲಯನ್ಸಸ್ ಕೇಳಿರಲ್ಲ, ಏನಿಲ್ಲ, ಅವಾಗಲೂ ಕೂಡ ಕಡಿಮೆ ಮಾಡ್ಕೊಳ್ಳಿ ಅಂತಲೇ ಕೇಳ್ತೀರಾ. ದಯವಿಟ್ಟು ಯಾರೇ ಬಿಸ್ನೆಸ್ ಮಾಡಲಿ, ಅಟ್ಲೀಸ್ಟ್ ನೀವೇನೋ ಒಂದು ಹೇಳ್ತಿದ್ದೀರಾ ಅಂತಂದರೆ ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ದಯವಿಟ್ಟು ಪೇಷನ್ಸಿಂದ ಕೇಳಿ. ಇದು ಎಲ್ಲ ಇವೆಂಟ್ಸ್ ಪ್ಲ್ಯಾನರ್ಸ್ ಕೂಡ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಇವಾಗ ಇವೆಂಟು ಬುಕ್ ಆಗಿರುತ್ತೆ, ಅಲ್ಲಿಗೆ ಅವರಿಗೆ ಉಳಿಯೋದೇ 1000ನೋ 2000ನೋ ಉಳಿದಿರುತ್ತೆ. ಇವಾಗ ಅವ್ರ ಹತ್ರ ಟ್ರಾವೆಲಿಂಗ್ ಅಲೋಯನ್ಸಸ್ ಕೇಳಿದ್ರೆ ಅವ್ರು ಇವೆಂಟ್ನೇ ಕ್ಯಾನ್ಸಲ್ ಮಾಡ್ತಾರೆ ಅಂತ ಎಷ್ಟೋ ಇವೆಂಟ್ ಪ್ಲ್ಯಾನರ್ಸ್ ಕೂಡ ಟ್ರಾವೆಲಿಂಗ್ ಅಲೋಯನ್ಸಸ್ ಕೇಳ್ದೇ ಇವೆಂಟ್ ಮಾಡಿಕೊಟ್ಟಿರ್ತಾರೆ. ಅದಕ್ಕೆ ಇನ್ಕ್ಲೂಡಿಂಗೇ ಇರಲ್ಲ, ಏನೋ ಒಂದು ಮಾತು ಹೇಳ್ಬಿಟ್ಟಿರ್ತಾರೆ ಇಷ್ಟಾಗುತ್ತೆ ಅಂತ. ಮತ್ತು ಟ್ರಾವೆಲಿಂಗ್ ಎಕ್ಸ್ಟ್ರಾ ಕೇಳಿದ್ರೆ ಇವೆಂಟ್ ಬೇಡ ಅನ್ನೋ ಕಾರಣಕ್ಕೆ ಇವೆಂಟ್ಸ್ನ ಮಾಡಿಕೊಟ್ಟಿರ್ತಾರೆ. ಇದು ಎಕ್ಸ್ಪೀರಿಯನ್ಸ್ ನನಗೂ ಆಗಿದೆ, ಎಷ್ಟೊಂದು ಸತಿ ಆಗಿದೆ. ನಾನು ಇಲ್ಲಿಂದ ಶಿರಾಗೆಲ್ಲ ಹೋಗಿ ಮಾಡಿದ್ದೀನಿ, ನನಗೆ 500 ರೂಪಾಯಿ ಅಷ್ಟೇ ಉಳಿದಿರೋದು. ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತೆ. ಕೆಲವೊಂದೊಂದು ಸತಿ ನಾವು ಎಷ್ಟೇ ಮಾಡಿದ್ರೂ ಇಷ್ಟೇನಾ ಅನ್ನೋ ಎಷ್ಟೊಂದು ಸತಿ ನಾನು ಕೆಲವೊಂದು ಸತಿ ಅತ್ತೇ ಬಿಟ್ಟಿದ್ದೀನಿ, ತುಂಬಾ ಬ್ಯಾಡ್ ಎಕ್ಸ್ಪೀರಿಯನ್ಸ್ಗಳು. ಹೀಗೆ ಏನೋ ಒಂದು ಹೆಣ್ಮಕ್ಳು ಕೆಲಸ ಮಾಡ್ತಾರೆ ಅಂತಂದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಯಾರೇ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ದಯವಿಟ್ಟು ಸಪೋರ್ಟ್ ಮಾಡಿ. ಅವ್ರು ಏನು ಹೇಳ್ತಾರೆ ಅಂತ ಕೇಳಿ, ಯಾವ ರೀತಿ ಬರುತ್ತೆ ಅಂತ ಕೇಳಿ, ನಿಧಾನವಾಗಿ ಕೂತು ಮಾತಾಡಿ. ಒಬ್ರಿಗೆ ಇವೆಂಟ್ ಹೇಳಿದ್ದೀರಾ ಅಂತಂದರೆ ದಯವಿಟ್ಟು ಅವ್ರ ಹತ್ರ ಕೂತ್ಕೊಂಡು ಮಾತಾಡಿ, ಅವ್ರಿಗೆ ಒಪ್ಪಿಸಿ, ಚೆನ್ನಾಗಿ ಮಾಡಿಕೊಡ್ತಾರೆ. ಹಾಗೆ ನನಗೂ ಕೂಡ ನನ್ನನ್ನು ನೋಡಿ ಕೂಡ ಎಷ್ಟೊಂದು ಜನ ಈ ಹುಡುಗಿ ಏನು ಮಾಡುತ್ತೆ, ಇಷ್ಟೇ ಎಷ್ಟೈತೆ, ಹಂಗೆ ಹಿಂಗೆ ಈ ಥರ ಎಲ್ಲನೂ ನಾನು ಬ್ಯಾಕ್ ಸೈಡ್ ಮಾತಾಡಿದ್ದಾರೆ. ಸೊ ಮುಖ ನೋಡಿ ಮಣೆ ಹಾಕಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಸತಿ ಕೊಟ್ಟು ನೋಡಿ, ಆಮೇಲೆ ನೋಡಿ ವಾವ್ ಅನ್ನೋ ಥರ ಮಾಡಿಕೊಡ್ತೀವಿ. ಯಾವುದೇ ಇವೆಂಟ್ಸ್ ಇದ್ದರೂ ಕೂಡ ಅಷ್ಟೇ, ಕುತ್ಕೊಂಡು ಫಸ್ಟು ಡೀಟೈಲಿಂಗಾಗಿ ಮಾತಾಡಿ, ಯಾವ್ಯಾವ ರೀತಿ ಬೇಕು, ಏನೇನು ಬೇಕು ಅಂತ. ಬಟ್ ಇದು ನನ್ನ ಮನಸ್ಸಿಗಂತೂ ತುಂಬಾ ಖುಷಿಯಾಗಿರೋ ಇವೆಂಟ್ ಇದು. ನಾನು ಚಂದು ಇಬ್ಬರೇ ಸೇರಿ ಇದನ್ನು ಪೂರ್ತಿ ಸೆಟಪ್ನ ರೆಡಿ ಮಾಡಿರೋ ಅಂಥದ್ದು. ಈ ಜಂಗಲ್ ಥೀಮಲ್ಲಿ ಹೊಸದಾಗಿ ಎಲ್ಲನೂ ಕ್ರಿಯೇಟ್ ಮಾಡಿದ್ವಿ. ಟೆಡ್ಡಿ ಬೇರ್ದು ಅದೆಲ್ಲನೂ ಕ್ಲೈಂಟ್ಗೂ ಕೂಡ ತುಂಬಾ ಇಷ್ಟ ಆಯಿತು. ಹಾಗೆ ಆ್ಯಂಕರಿಂಗ್ ಆಗಿರ್ಬೋದು, ಅಲ್ಲೆಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾಗಿರ್ಬೋದು, ತುಂಬಾ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ನನಗೆ ಈ ಥರ ಎಕ್ಸ್ಪೀರಿಯನ್ಸ್ ಕೂಡ ಸಿಕ್ಕಿದ್ದು ತುಂಬ ಚೆನ್ನಾಗಿತ್ತು. ಅವ್ರಿಗೂ ಕೂಡ ಎಲ್ರಿಗೂ ಕೂಡ ಇಷ್ಟ ಆಯಿತು. ಹಾಗೆ ನಿಮಗೂ ಕೂಡ ಅಷ್ಟೇ, ಯಾವುದೇ balloon decoration ಇರಲಿ, ಫ್ಲವರ್ decoration ಇರಲಿ, ಯಾವುದೇ ಥರ ಇವೆಂಟ್ ಇರಲಿ, ಫಸ್ಟು ದಯವಿಟ್ಟು ನಿಮ್ಮ ಯಾರಿಗೆ ಆದರೂ ಒಪ್ಪಿಸಿ ಡೆಕೋರೇಷನ್ನು. ಕುತ್ಕೊಂಡು ಫಸ್ಟು ನಿಮಗೆ ಏನೇನು ರಿಕ್ವೈರ್ಮೆಂಟ್ಸ್ ಬೇಕು, ಹಾರ ಬೇಕಾ, ಫ್ಲವರ್ ಡೆಕೋರೇಷನ್ಸ್ ಆದರೆ ಏನೇನು ಬೇಕು, ಅವ್ರು ಎಷ್ಟೆಷ್ಟು ಬಜೆಟ್ ಹೇಳ್ತಾರೆ, ನೀವು ಎಷ್ಟಕ್ಕೆ ಮಾತಾಡಬೇಕು, ಅವ್ರು ಏನು ಹೇಳ್ತಾರೆ, ಯಾವ ರೀತಿ ಫ್ಲವರ್ಸ್ ಬೇಕು, ಮತ್ತು ಬಲೂನ್ಸಲ್ಲೂ ಕೂಡ ಅಷ್ಟೇ ಯಾವ ಥೀಮ್ನ ಸೆಲೆಕ್ಟ್ ಮಾಡ್ತಿದ್ದೀರಾ, ಅದರಲ್ಲೂ ನಾರ್ಮಲ್ ಬಲೂನ್ಸ್ ಇದೆ, ಕ್ರೋಮ್ ಬಲೂನ್ಸ್ ಇದೆ, ಪೇಸ್ಟಲ್ ಬಲೂನ್ಸ್ ಇದೆ, ಈ ಥರ ಎಲ್ಲ ಬಲೂನ್ಸ್ ಕ್ವಾಲಿಟಿ ಮೇಲೂ ಕೂಡ ಇದೆ. ಈ ಥರದನ್ನ ಎಲ್ಲನೂ ಕೂಡ ಕುತ್ಕೊಂಡು ಆರಾಮ್ಸೆ ಕುತ್ಕೊಂಡು ಮಾತಾಡಿ ಈ ಥರದನ್ನೆಲ್ಲನೂ ಬುಕ್ ಮಾಡ್ಕೊಳ್ಳಿ. ಹಾಗೆ ಯಾರೇ ಒಂದು ಕೆಲಸ ಮಾಡ್ತಾರೆ ಅಂತಂದ್ರೂ ದಯವಿಟ್ಟು ರೆಸ್ಪೆಕ್ಟ್ ಮಾಡಿ. ಅವ್ರು ಆ ಕೆಲಸ ಇವ್ರು ಈ ಕೆಲಸ ಅನ್ನೋದೆಲ್ಲ, ಕೆಲಸ ಅಂದರೆ ಎಲ್ಲರದ್ದು ಕೆಲಸನೇ. ಸೊ ಅದರಿಂದ ದಯವಿಟ್ಟು ಎಲ್ರಿಗೂ ಕೂಡ ಸಪೋರ್ಟ್ ಮಾಡಿ. ಯಾರೇನೇ ಕೆಲಸ ಮಾಡಲು ನೀವು ಸಪೋರ್ಟ್ ಮಾಡಬೇಕು, ನಾವು ಸಪೋರ್ಟ್ ಮಾಡಬೇಕು. ಆವಾಗಲೇ ಒಂದು ಇವೆಂಟು ಅದು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಗೋ ಅಂಥದ್ದು. ಹಾಗೆ ಈ ಒಂದು ಇವೆಂಟಲ್ಲೂ ಕೂಡ ರಾಧಿಕಾ ಅಂತ ಆ್ಯಂಕರಿಂಗು, ಆ್ಯಕ್ಚುಲಿ ಇವರು ಲಂಡನ್ಗೆ ಹೋಗ್ತಾರೆ ಈಗ ಸೆಪ್ಟೆಂಬರ್ಗೆ. ಸೊ ಇವರು ಕೂಡ ಬ್ಯಾಂಗ್ಳೂರಿಂದ ಬಂದಿದ್ದು ಆ್ಯಂಕರಿಂಗಿಗೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿಕೊಟ್ರು ಆ್ಯಂಕರಿಂಗು. ಅಲ್ಲಿರೋರ್ಗೆಲ್ರಿಗೂ ಕೂಡ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಆ ಕ್ಲೈಂಟು ಕೂಡ ಅಷ್ಟೇ, ಇವರು ಶರಣ್ಯ ಅಂತ ಹೇಳ್ಬಿಟ್ಟು ನಮಗೆ ಜಂಗಲ್ ಥೀಮ್ ಅಂತ ಹೇಳಿದರು. ಬಟ್ ಅವ್ರು ಸುಮಾ ಅವರೇ, ಅವ್ರ ಸೀಮಂತ ಕೂಡ ನಾನೇ ಮಾಡಿದ್ದಿದ್ದು, ನೀವೇ ಏನಾದರೂ ಚೆನ್ನಾಗಿ ಮಾಡಿಕೊಡ್ಬೇಕು ಅಂತ ಹೇಳಿದರು. ಬಟ್ ಇದೆಲ್ಲ ನಾನು ಅವರಿಗೆ ಸುಮ್ಮನೆ ರಫ್ ಕಾಪಿ ಥರ ಕಳಿಸಿ ಈ ಥರ ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೆ. ಬಟ್ ಅವರಂತೂ ತುಂಬಾ ಚೆನ್ನಾಗಿ ಇಷ್ಟಪಟ್ಟರು, ಎಲ್ರಿಗೂ ಕೂಡ ಇಷ್ಟ ಆಯಿತು, ಬಂದವರೆಲ್ಲರೂ ಕೂಡ ಇಷ್ಟ ಆಯಿತು ಅಂತಲೇ ಹೇಳಿದ್ರು. ಇಲ್ಲಿ ಏನೂ ಇಲ್ಲ, ಏನೋ ಒಂದು ಇವೆಂಟ್ ಮಾಡಿದ್ದೀವಿ, ಏನೋ ಒಂದು ಮಾಡಿದ್ದೀವಿ ಅಂದರೆ ಜಸ್ಟ್ ನೀವೇನೋ ಕೊಡ್ತೀರಾ ಮಾಡ್ತೀರಾ ಅನ್ನೋದು ಯಾವುದೂ ಮುಖ್ಯ ಆಗಲ್ಲ, ಚೆನ್ನಾಗಿದೆ ಅನ್ನೋದು ಒಂದೇ ಮಾತು ಸಾಕು. ಅದೇನೋ ಒಂದು ಸಂತೋಷ, ಚೆನ್ನಾಗಿ ಮಾಡಿದ್ದೀರಾ, ಯಾರು ಮಾಡಿದ್ದು ಅಂದರೆ ವಿಚಾರಿಸ್ತಾರಲ್ಲ, ಅದೆಲ್ಲ ಒಂಥರ ಖುಷಿ ಆಗುತ್ತೆ. ಸೊ ಇದೇ ಥರ ನಿಮಗೆ ಯಾವುದಾದ್ರೂ ಇವೆಂಟ್ಸ್ ಬೇಕು ಅಂತ ಅಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ನಾನು ಇನ್ಸ್ಟಾಗ್ರಾಮಲ್ಲಿ SumaChandan6783 ಅಂತ ಪರ್ಸ್ನಲ್ ಪೇಜ್ ಇದೆ, ಮತ್ತು ಇವೆಂಟ್ ಪ್ಯಾರಡೈಸ್ 22 ಅಂತ ಹೇಳಿ ನನ್ನ ಇವೆಂಟ್ ಪೇಜ್ ಇದೆ. ದಯವಿಟ್ಟು ಹೋಗಿ, ಇನ್ನು ಯಾರ್ಯಾರು ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಾನು ವರಮಹಾಲಕ್ಷ್ಮಿ ಕ್ಲಾಸಸ್ ಕೂಡ ಮಾಡ್ತಾಯಿದ್ದೀನಿ. ಇನ್ನೇನು ಹಬ್ಬ ಹತ್ರ ಬರ್ತಾಯಿದೆ, ಸ್ಯಾರಿ ಡ್ರೇಪಿಂಗ್ ಕ್ಲಾಸಸ್ ನಡೀತಾ ಇದೆ. ಮತ್ತು 25th ನಾನು ಬುಕ್ಕಿಂಗ್ಸ್ನ ಮಾಡ್ಕೋತಾ ಇದ್ದೀನಿ. ಹಬ್ಬಕ್ಕೆ ನಾವೇ ಬಂದು ಸ್ಯಾರಿ ಡ್ರೇಪಿಂಗ್ನ ಮಾಡಿಕೊಡೋದು ಮನೆಗೆ, ಅದನ್ನು 25th 31stವರೆಗೂ ಕೂಡ ಬುಕ್ಕಿಂಗ್ಸ್ನ ಮಾಡ್ಕೋತಾ ಇದ್ದೀವಿ. ಸೊ ನೀವು ಕೂಡ ಬುಕ್ಕಿಂಗ್ನ ಮಾಡ್ಕೋಬೋದು. ಇದರಲ್ಲಿ ನಾನು ಯಾಕೆ ಏನು ಮಾತಾಡ್ತಿದ್ದಾರೆ, ಆ್ಯಂಕರಿಂಗ್ ಮಾಡ್ಬೇಕಾದ್ರೆ ಏನು ಮಾತಾಡಿಸ್ತಿದ್ದಾರೆ ಅದನ್ನೆಲ್ಲ ಅನ್ಮ್ಯೂಟ್ ಮಾಡಿದ್ದೀನಿ ಅಂತ ಅಂದರೆ, ಇದು ನಾನಿವಾಗ ಅದೇ ಸಾಂಗ್ಸ್ ಎಲ್ಲ ಬರ್ತಿದೆ, ಅದನ್ನು ಹಾಕಿದ್ರೆ ಕಾಪಿ ರೈಟಿಂಗ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ನಾನು ಯಾವುದನ್ನು ಕೂಡ ಹಾಕಿಲ್ಲ. ಇದಕ್ಕೆ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಹಾಗೆ ಇನ್ನೇನಾದರೂ ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಾನು ಏನೇ ಇವೆಂಟ್ಸ್ ಮಾಡಿರ್ಬೋದು, ಅದರಲ್ಲಿ ಒಂದು ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ, ಅಥವಾ ಇದು ಡೆಕೋರ್ ಚೆನ್ನಾಗಿ ಬಂದಿಲ್ಲ ಅನ್ನೋದಿರ್ಬೋದು, ಅಥವಾ ಈ ಪ್ಯಾಟ್ರನ್ ಅಂದರೆ ಈ ರೀತಿ ಮಾಡ್ಬೋದಿತ್ತು, ಇನ್ನೂ ಏನಾದರೂ ಚೇಂಜಸ್ ಮಾಡ್ಬೋದಿತ್ತು ಅಂತ ಅಂದರೆ ನಿಮ್ದು ಯಾವುದೇ ಎಕ್ಸ್ಪೀರಿಯನ್ಸ್ ಅಂದರೆ ಒಂದು ಗುಡ್ ಥಿಂಗ್ ಇರ್ಬೋದು, ಒಂದು ಬ್ಯಾಡ್ ಥಿಂಗ್ ಇರ್ಬೋದು, ಒಂದು ಕಮೆಂಟ್ ಅದರಲ್ಲಿ ಯಾವುದೇ ರೀತಿ ಇದ್ದರೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವುದಾದ್ರೂ ನಿಮ್ಮ ಅನಿಸಿಕೆ ಅಂದರೆ ನಿಮ್ಗೆ ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂತಂದರೆ, ಈಗ ಕೆಲವೊಬ್ಬರು ನನಗೆ ಪರ್ಸ್ನಲಾಗಿ ಕಾಲ್ ಮಾಡಿದರು, ಮೇಡಮ್ ಯೂಟ್ಯೂಬ್ದು ಎಲ್ಲ ಏನೋ ಚಾನಲೆಲ್ಲ ಮಾಡಿದ್ದೀರಲ್ಲ ನೀವು, ವರಮಹಾಲಕ್ಷ್ಮಿಗೆ ಸ್ಯಾರಿ ಡ್ರೇಪಿಂಗ್ ಮಾಡ್ಕೊಡೋದು ಹಾಕಿ ಅಂತ ಹೇಳಿದರು. ಹಾಗೆ ಇನ್ನೊಬ್ಬರು ಕೇಳಿದ್ರು, ಅಲ್ಲಿ ನಾನು ಕಾರ್ನರಲ್ಲಿ ಒಂದು ಟ್ರೀ ಥರ ಮಾಡಿದ್ದೀನಲ್ಲ, ಅದಕ್ಕೆಲ್ಲ ಬಲೂನ್ಸ್ ಎಲ್ಲ ಬಂಚಸ್ ಬಂಚಸಲ್ಲಿ ಆ ಥರದನ್ನು ಒಂದು ಚಿಕ್ಕ ಚಿಕ್ಕದಾಗೆ ಒಂದು ಶಾರ್ಟ್ ವೀಡಿಯೋಸ್ ಥರ ಎಲ್ಲ ಮಾಡಿ ಹಾಕಿ ಅಂತ ಹೇಳಿ ಕೇಳಿದ್ರು. ಆ ಥರದನ್ನೆಲ್ಲ ಹಾಕ್ತಾ ಇರಬೇಕು ನೀವು, instagramಲ್ಲಿ ಹಾಕಬೇಕು, ಯೂಟ್ಯೂಬ್ ಶಾರ್ಟ್ಸಲ್ಲೆಲ್ಲ ಹಾಕ್ತಾಯಿರಿ ಅಂತ ಎಲ್ಲ ಕೇಳಿದ್ರು. ಹಾಗೆ ಎಲ್ಲ ಹಾಕ್ತಾ ಇರ್ತೀನಿ. ಹೀಗೆ ಏನೋ ಒಂದು ವೀಡಿಯೋಸ್ ಮಾಡಬೇಕು, ಏನೋ ಒಂದು ಮಾಡಬೇಕು ಅಂತ ಹೋಗ್ತೀನಿ. ಬಟ್ ಹಿಂಗೆ ಅದು ಇದು ಎಲ್ಲ ಹೆಲ್ತ್ ಇಶ್ಯೂಸ್ ಎಲ್ಲ ಇರುತ್ತಲ್ಲ ಮನೇಲೂ, ಅವ್ರ ಪ್ರಾಬ್ಲಮ್ ಎಲ್ಲ ಅರ್ಥ ಮಾಡ್ಕೋಬೇಕಲ್ಲ. ಸೊ ಅದರಿಂದ ನಾನು ಹಿಂದೆ ಆಗೋಯಿತು, ನಾನು ಯೂಟ್ಯೂಬ್ದು <laughs> ವೀಡಿಯೋಸ್ ಮಾಡೋದಾಗಿರ್ಬೋದು, ಈ ಥರದನ್ನೆಲ್ಲನೂ ಆಗೋಯಿತು. ಸೊ ನೆಕ್ಸ್ಟ್ ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ, ನನ್ನ ಡೈಲಿ ವ್ಲಾಗ್ಸ್ನೂ ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ದಯವಿಟ್ಟು ಈಗ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಅದೇ ಥರನೇ ಸಪೋರ್ಟ್ ಮಾಡಿ. ಹಾಗೆ ಯಾವುದೇ ಇವೆಂಟ್ಸ್ ಬೇಕು ಅಂತಂದ್ರೂ ದಯವಿಟ್ಟು ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ನ ಕ್ಯಾಪ್ಷನಲ್ಲಿ ಹಾಕಿರ್ತೀನಿ ಕೆಳಗಡೆ. ಹಾಗೆ ನಿಮಗೆ ಯಾವ್ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ಆ್ಯಂಕರಿಂಗೆಲ್ಲ ಮುಗೀತು, ಮತ್ತು ಕೇಕ್ ಕಟ್ಟಿಂಗೆಲ್ಲ ಆಯಿತು. ತುಂಬಾ ಚೆನ್ನಾಗಿತ್ತು ಒಂದು ಇವೆಂಟು. ಕೇಕ್ ಕಟ್ಟಿಂಗೆಲ್ಲ ಮುಗಿಸ್ಕೊಂಡು ಮಕ್ಕಳೆಲ್ಲ ಡ್ಯಾನ್ಸು ಅದು ಇದು ಎಲ್ಲ ಮೋಜು ಮಸ್ತಿ ಮಾಡ್ತಾಯಿದ್ರು. ನಾವು ಕೂಡ ಎಲ್ಲ <laughs> ಮೋಜು ಮಸ್ತಿ ಮಾಡಿಕೊಂಡು ಕೇಕೆಲ್ಲ ತಿಂದ್ಕೊಂಡು ಎಂಜಾಯ್ ಮಾಡಿಕೊಂಡು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮತ್ತು ಮಕ್ಳುಗಳು ಸನ್ ಬೋರ್ಡು ಅದು ಇದು ಎಲ್ಲ ಇಟ್ಟಿರೋ ಟೆಡ್ಡಿ ಬೇರ್ಸ್ನೆಲ್ಲ ಎಲ್ಲ ಅದು ಇದು ಎಲ್ಲ ಆಟ ಆಡ್ಬಿಡ್ತಾರೆ ಎಲ್ಲ ತೊಗೊಂಡು, ಮತ್ತು ಅದನ್ನೆಲ್ಲ ಮುರಿದಾಕೋದು ಈ ಥರ ಎಲ್ಲ ಆಗ್ಬಿಡುತ್ತಲ್ಲ. ಸೊ ಅದರಿಂದ ಅಲ್ಲೇ ಯಾವುದೇ ಇವೆಂಟ್ಸ್ಗೆ ಹೋದರೂ ಕೂಡ ಅಲ್ಲೇ ವೆಯ್ಟ್ ಮಾಡಲೇಬೇಕು. ಏಕೆಂದರೆ ನಾವು ಇವೆಂಟ್ಗೆ ಐಟಮ್ಸ್ಗೆಲ್ಲ ಇನ್ವೆಸ್ಟ್ ಮಾಡಿರ್ತೀವಿ, ಸುಮ್ಮನೆ ಅದೆಲ್ಲ ವೇಸ್ಟ್ ಆಗೋದೆಲ್ಲ ಬೇಡ ಅಂತ ಹೇಳಿ ಅಲ್ಲೇ ವೆಯ್ಟ್ ಮಾಡಿದೆ. ಮತ್ತು ಇವರು ರಾಧಿಕಾ ಅವರು ಕೂಡ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ಗೇಮ್ಸ್ ಆಡಿಸಿದ್ರು, ಮತ್ತು ಕಪಲ್ಸ್ಗೆಲ್ಲ ಆಡಿಸಿದ್ರು, ಡ್ಯಾನ್ಸ್ ಅಂತೆ ತುಂಬ ಚೆನ್ನಾಗಿ ಮಾಡಿದ್ರು. ಇವೆಂಟ್ಸ್ ಅಂತೂ ಆ್ಯಂಕರಿಂಗು ತುಂಬ ಚೆನ್ನಾಗಿ ಮಾಡಿಕೊಟ್ರು, ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ರು. ಕಪಲ್ಸ್ಗಳಂತೂ ಗೇಮ್ಸ್ ಆಡೋದ್ರಲ್ಲೇ ಬ್ಯುಸಿ ಆಗೋಗಿದ್ರು. ತುಂಬ ಚೆನ್ನಾಗಿತ್ತು ಹೋಲ್ ಎಕ್ಸ್ಪೀರಿಯನ್ಸ್ ಅಂತೂ, ಎಲ್ರಿಗೂ ಖುಷಿಪಟ್ಟರು. ಇನ್ನೂ ಸ್ವಲ್ಪ ತುಂಬ ಜನ ಬಂದಿದ್ದರೆ ಇನ್ನೂ ತುಂಬ ಚೆನ್ನಾಗಿರೋದು ಅಂತ ನನಗನ್ನಿಸ್ತು. ಹಾಗೆ ಈಗೇನು ಟ್ರೆಂಡಿಂಗ್ ಇದೆಯಲ್ಲ ಸಾಂಗು, ಬ್ಯಾಂಗಲ್ ಬಂಗಾರಿ ಮತ್ತು ಚಂದನ್ ಶೆಟ್ಟಿ ಸಾಂಗ್ಸು, ಈ ಥರದನ್ನೆಲ್ಲನೂ ಮಾಡಿದ್ರು. ನಾನು ಇದನ್ನು ಮತ್ತೆ ಆ ಸಾಂಗ್ನ ಹಂಗೆ ರೆಕಾರ್ಡ್ ಮಾಡ್ಕೊಂಡು ಹಾಕಿದ್ರೆ ಅದು ಕಾಪಿ ರೈಟಿಂಗ್ ಆಗಿ ನನ್ನ ವೀಡಿಯೋ ಡಿಲೀಟ್ ಆಗೋಗ್ಬಿಡುತ್ತೆ ಅಥವಾ ಅದು ವ್ಯೂಸ್ ಹೋಗೋದಿಲ್ಲ. ಅದಕ್ಕೋಸ್ಕರ ನಾನು ಹಾಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಚೆನ್ನಾಗಿತ್ತು ಒಂದು ಹೋಲ್ ಎಕ್ಸ್ಪೀರಿಯನ್ಸು. ಇದು ಡಿಫ್ರೆಂಟಾಗಿ ಜಂಗಲ್ ಥೀಮ್ನ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ವಿ. ಸೊ ಇದು ಅರ್ಬನ್ ರೆಸಾರ್ಟಲ್ಲಿ ಸ್ಟೇಜ್ ಬಂದು 24 ಫೀಟ್ ಇತ್ತು. ತುಂಬ ದೊಡ್ಡ ಸ್ಟೇಜೇನೆ, ಚೆನ್ನಾಗಿತ್ತು. ಸೊ ನಿಮ್ಗೆ ಯಾವುದಾದ್ರೂ ಇವೆಂಟ್ಸ್ಗೆ ಏನಾದರೂ ಬರ್ಡೇ ಪಾರ್ಟೀಸ್ಗೆ ಪಾರ್ಟಿ ಹಾಲ್ಸ್ ಎಲ್ಲ ಬೇಕು ಅಂತ ಅಂದರೂ ಕೂಡ ನಾವೇ ತೋರಿಸ್ತೀವಿ. ಪಾರ್ಟಿ ಹಾಲ್ಸ್ ಎಲ್ಲ ಯಾವುದ್ಯಾವುದಾದ್ರೂ ಬೇಕು ಅಂತಂದರೆ, ಸೊ ಅದಕ್ಕೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನೀವು ಥೀಮ್ ವೈಸ್ ಆಗಿ ಸೆಲೆಬ್ರೇಷನ್ ಮಾಡಬೇಕು ಅಂತಂದರೆ, ಈಗ ಕೊಕೊಮಿಲನ್ ಥೀಮ್ ಇರ್ಬೋದು, ಜಂಗಲ್ ಥೀಮ್ ಇರ್ಬೋದು, ಮರ್ಮೇಡು, ಈ ಥರ ಏನಾದರೂ ಥೀಮ್ ವೈಸ್ ನೀವು balloon decoration ಮಾಡಿಸ್ತೀರಾ ಅಂತ ಅಂದರೆ, ಅದಕ್ಕೆ ರಿಲೇಟೆಡ್ ಆಗಿರೋ ಹಂಗೆ ರಿಟರ್ನ್ ಗಿಫ್ಟ್ಸ್ ಇರ್ಬೋದು, ಹೋಲ್ ಪ್ಯಾಕೇಜ್ ಆಗಿ ಫೋಟೋಗ್ರಫಿ, ಕೇಟ್ರಿಂಗು, ಬ್ಯಾಕ್ ಡ್ರಾಪ್ ಡೆಕೋರೇಷನ್ಸು, ಈ ಥರ ಯಾವುದೇ ಬೇಕು ಅಂತ ಅಂದ್ರೂ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಾವು ಕೂಡ ಇವೆಂಟ್ನ ಮುಗಿಸ್ಕೊಂಡು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ರಿಟನ್ನು ಐಟಮ್ಸ್ ಎಲ್ಲ ರಿಮೂವ್ ಮಾಡ್ಕೋಬೇಕಿತ್ತಲ್ಲ. ಸೊ ಮತ್ತೆ ರಿಟನ್ನು ಅಲ್ಲೇ ಸಂಜೆ ಒಂದು 6, 6:30 ಆಗಿತ್ತು. ಹಾಗೆ ಅರ್ಬನ್ ರೆಸಾರ್ಟ್ ಹತ್ರ ಬಂದ್ವಿ. ಹಾಗೆ ಏನೇನು ಐಟಮ್ಸ್ ಎಲ್ಲ ರಿಮೂವ್ ಮಾಡ್ಕೋಬೇಕಿತ್ತಲ್ಲ, ಮಳೆ ಬರೋ ರೀತಿ ಆಗೋಗ್ಬಿಟ್ಟಿತ್ತು, ಮೋಡ ಆಗಿತ್ತು. ಮತ್ತು ಐಟಮ್ಸ್ ಎಲ್ಲ ಎಲ್ಲಿ ನೆಂದೋಗ್ಬಿಡುತ್ತೋ ಆಟೋದಲ್ಲಿ ಹಾಕೊಂಬ ಹೋಗ್ಬೇಕಾದ್ರೆ ಅನ್ನೋದೇ ಚಿಂತೆ ಆಗೋಗಿತ್ತು. ಹಾಗೆ ಐಟಮ್ಸ್ ಎಲ್ಲ ರಿಮೂವ್ ಮಾಡಿಕೊಂಡು ನಾನು ಆಟೋಗೆ ಬರೋಕ್ಕೆ ಹೇಳಿ ಕಾರಲ್ಲಿ ಹಾಕಿರೋದೆಲ್ಲ ಕಾರಲ್ಲಿ ತೊಗೊಂಡೋದ್ವಿ. ಹಾಗೆ ಆಟೋದವರು ಇರೋದೆಲ್ಲ ತೊಗೊಂಡೋದ್ವಿ. ನಾನು ಹೋಲ್ ಎಕ್ಸ್ಪೀರಿಯನ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಹೀಗೆ ಶೇರ್ ಮಾಡ್ತಿರ್ತೀನಿ. ಸಪೋರ್ಟ್ ಮಾಡಿ, ತಪ್ಪಿದ್ದಲ್ಲಿ ಕ್ಷಮಿಸಿ.